ಎಲ್ಲರಿಗೂ ನಮಸ್ಕಾರ. ಕನ್ನಡ G K time ಚಾನಲ್ಗೆ ಸ್ವಾಗತ. ನಾನು ಈ ವಿಡಿಯೋದಲ್ಲಿ ಕೇಳೋ ಎಷ್ಟು ಪ್ರಶ್ನೆಗಳಿಗೆ ಉತ್ತರಿಸಿದ್ದೀರಿ ಎಂದು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಹಾಗಾದರೆ ಈ ವಿಡಿಯೋನ ತಡ ಮಾಡದೆ ಶುರು ಮಾಡೋಣ. ನಿಮ್ಮ ಮೊದಲ ಪ್ರಶ್ನೆ ಹೀಗಿದೆ.
ಜಗತ್ತಿನ ಅತಿ ದೊಡ್ಡ ದೇಶ ಯಾವುದು? ನಿಮ್ಮ options A Bharat, B China, C Russia, D America. ಸರಿಯಾದ ಉತ್ತರ ಸಿ ರಷ್ಯಾ. ಸಿಂಹ ಗರ್ಜನೆ ಎಷ್ಟು ಕಿಲೋಮೀಟರ್ ಕೇಳುತ್ತದೆ? ನಿಮ್ಮ ಆಪ್ಷನ್ಸ್ ಎ ಎರಡು ಕಿಲೋಮೀಟರ್, ಬಿ ನಾಲ್ಕು ಕಿಲೋಮೀಟರ್, ಸಿ ಆರು ಕಿಲೋಮೀಟರ್, ಡಿ ಎಂಟು ಕಿಲೋಮೀಟರ್. ಸರಿಯಾದ ಉತ್ತರ ಡಿ ಎಂಟು ಕಿಲೋಮೀಟರ್. ಭಾರತದಲ್ಲಿ ಅತಿ ಹೆಚ್ಚು ಮಂದಿ ಮಾತನಾಡುವ ಭಾಷೆ ಯಾವುದು? ನಿಮ್ಮ options A Hindi, B English, C Telugu, D Kannada. ಸರಿಯಾದ ಉತ್ತರ ಎ ಹಿಂದಿ. ಹೃದಯ ಕವಾಟಗಳನ್ನು ವೇಗದಲ್ಲಿ ಮುಚ್ಚುವ ಆಹಾರ ಯಾವುದು? ನಿಮ್ಮ ಆಪ್ಷನ್ಸ್ ಎ ಪಿಜ್ಜಾ, ಬಿ ಮಾಂಸ, C ice cream, D panipuri. ಸರಿಯಾದ ಉತ್ತರ ಬಿ ಮಾಂಸ. ಆರೋಗ್ಯಕರ ಜೀವನಕ್ಕಾಗಿ ನಾವು ದಿನಕ್ಕೆ ಎಷ್ಟು ಬಾರಿ ಆಹಾರ ಸೇವನೆ ಮಾಡಬೇಕು? ನಿಮ್ಮ ಆಪ್ಷನ್ಸ್ ಎ ಒಂದು ಬಾರಿ, ಬಿ ಎರಡು ಬಾರಿ, ಸಿ ಮೂರು ಬಾರಿ, ಡಿ ನಾಲ್ಕು ಬಾರಿ. ಸರಿಯಾದ ಉತ್ತರ ಸಿ ಮೂರು ಬಾರಿ.
ಈ ವಿಡಿಯೋ ಇಷ್ಟ ಆದರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ವಿಡಿಯೋಗೊಂದು ಲೈಕ್ ಕೊಡಿ. ಧನ್ಯವಾದಗಳು.